ಮಗಳು ಬೇಗ ಮಾತಾಡ್ತಾಳ.
ಮಗಳು ಬೇಗ ಮಗು ಮಾತಾಡುತ್ತಾ ಅಂತ ಕೇಳ್ತಾರೆ, ಮಾತ್ ಬರ್ತಿಲ್ಲ ಅಂತ ತುಂಬಾ ನಿಧಾನ ಆಗಿದೆ ಅಂತ. ಅನುಕೂಲ ಆಗತ್ತೆ ಅನ್ನೋದಾದ್ರೆ ಬಲಕ್ಕೆ ಎಡಕ್ಕ?
ಹಾ, ಬಲ್ಗಡೆ ಬೇಕು.
ಅನುಕೂಲ ಆಗತ್ತೆ ಅಂದ್ರೆ ಬಲಕ್ಕೆ, ನಿಧಾನ ಆದ್ರೆ ನಡಕ್ಕೆ. ಯಾವ ಕಡೆಗೆ ಆಯ್ತು?
ಬಲ್ಗಡೆ.
ಹೋಗಿ ಹೋಗಿ ಮಗು ಕರ್ಕೊಂಡು ಮುಗಿತೇನ್ರಿ? ದೊಡ್ಡ ದೊಡ್ಡ ಮಗನಿಗೆ ನೌಕರಿ ಆಗ್ಬೇಕು, ನೌಕರಿ ಆಗತ್ತ ಅಂತ ಹೇಳ್ತಾರೆ. ಮಗನಿಗೆ ಕೆಲಸ ಆಗ್ಬೇಕು, ಕೆಲಸ ಆಗತ್ತ ಅಂತ ಕೇಳ್ತಾರೆ. ಆಗತ್ತೆ ಅನ್ನೋದಾದ್ರೆ ಬಲಕ್ಕೆ ಎಡಕ್ಕೆ ಯಜಮಾನ್ರ? ಆಗತ್ತೆ ಅಂದ್ರೆ ಬಲಕ್ಕೆ, ನಿಧಾನ ಆದ್ರೆ ನಡಿಕೆ. ಟೈಮ್ ಹಿಡಿಯುತ್ತೆ, ಹೋಗಿ.